ಕಿಣ್ಣಿ ಸುಲ್ತಾನದಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಕ್ಷೌರ ನಿರಾಕರಣೆ ಖಂಡನೆ, ಕಲಬುರಗಿಯಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಆಕ್ರೋಶ. ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಕಿಣ್ಣಿ ಸುಲ್ತಾನ ಗ್ರಾಮದಲ್ಲಿ ಜೂನ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ದಲಿತ ವಿದ್ಯಾರ್ಥಿಗಳಿಗೆ ಕ್ಷೌರ ಸೇವೆ ನೀಡಲು ಸ್ಥಳೀಯ ಕ್ಷೌರ ಅಂಗಡಿಯ ಮಾಲೀಕ ನಿರಾಕರಿಸಿದ ಅಸಹಿಷ್ಣುತೆ ಭರಿತ ಘಟನೆಯ ವಿರುದ್ಧ ಧಿಕ್ಕಾರ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿಯ ಆಶ್ರಯದಲ್ಲಿ ಕಲಬುರಗಿ ನಗರದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ಜೂನ್ ಮೂವತ್ತರಂದು ಪತ್ರಿಕಾಗೋಷ್ಠಿ ನಡೆಯಿತು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಮುಖಂಡರು, ಸ್ವಾತಂತ್ರ್ಯ ಪಡೆದು ಎಪ್ಪತ್ತೆಂಟು ವರ್ಷಗಳ ನಂತರವೂ ದಲಿತರ ಮೇಲಿನ ಜಾತಿ ಆಧಾರಿತ ತಾರತಮ್ಯ, ದಬ್ಬಾಳಿಕೆ, ನಿಂದನೆಗಳು ನಿಲ್ಲಿಲ್ಲ. ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಎಲ್ಲರಿಗೂ ಸಮಾನ ಹಕ್ಕುಗಳನ್ನು ನೀಡಲು ಸದೃಢವಾದ ಸಂವಿಧಾನ ರಚಿಸಿದ್ರು. ಎಂದಿಗೂ ಮನುವಾದಿ ಚಿಂತನೆಗಳು ಸಮಾಜವನ್ನ ಜಗ್ಗಿಸುತ್ತಲೇ ಇವೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕಿಣ್ಣಿ ಸುಲ್ತಾನದಲ್ಲಿ ನಡೆದ ಈ ಅವಮಾನಕಾರಿ ಘಟನೆಯ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂಬ ಆಗ್ರಹ ವ್ಯಕ್ತಪಡಿಸಿ, ಇಂತಹ ಜಾತಿ ನಿಂದನೆಗಳು ರಾಜ್ಯದ ಎಲ್ಲೆಡೆಯಲ್ಲಿಯೂ ತಕ್ಷಣವೇ ನಿಲ್ಲಬೇಕು. ಶಾಶ್ವತವಾಗಿ ಈ ಪೈಪೋಟಿಗೆ ಫುಲ್ ಸ್ಟಾಪ್ ಹಾಕಬೇಕಾದರೆ ಕಟ್ಟುನಿಟ್ಟಿನ ಕಾನೂನು ಬಲಗೊಳ್ಳಬೇಕು ಎಂದು ಒತ್ತಾಯಿಸಿದರು. ದಲಿತರ ಮತ ಪಡೆದು ಅಧಿಕಾರಕ್ಕೆ ಬಂದ ರಾಜಕೀಯ ನಾಯಕರು ಇಂತಹ ಘಟನೆಯಲ್ಲಿ ಪಕ್ಷೀಯ ರಾಜಕೀಯ ಮರೆತು ಸಮಾಜದ ಪರ ಧ್ವನಿ ಎತ್ತಬೇಕು, ತಮ್ಮ ಹುದ್ದೆಯ ಬಲವನ್ನ ದೌರ್ಜನ್ಯ ವಿರೋಧಕ್ಕೆ ಬಳಸಬೇಕು ಎಂಬ ಮಾತುಗಳ ಮೂಲಕ ಅವರು ಪ್ರಸ್ತುತ ರಾಜಕೀಯ ಮೌನವನ್ನ ಟೀಕಿಸಿದರು. ಪಾದಯಾತ್ರೆ ಎಚ್ಚರಿಕೆ. ಪತ್ರಿಕಾಗೋಷ್ಠಿಯಲ್ಲಿ ಇನ್ನೊಂದು ಪ್ರಮುಖ ಘೋಷಣೆ ಎಂದರೆ, ಈ ಪ್ರಕರಣದಲ್ಲಿ ತಪ್ಪಿತಸ್ಥರ ವಿರುದ್ಧ ತ್ವರಿತ ಮತ್ತು ಕಠಿಣ ಕ್ರಮ ಕೈಗೊಳ್ಳದಿದ್ದರೆ ಕಿಣ್ಣಿ ಸುಲ್ತಾನ್ ಗ್ರಾಮದಿಂದ ಆಳಂದ ಪೊಲೀಸ್ ಠಾಣೆಯವರೆಗೆ ಪಾದಯಾತ್ರೆ ನಡೆಸುವ ಮೂಲಕ ಆಳಂದ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವ ಮತ್ತು ಬೃಹತ್ ಪ್ರತಿಭಟನೆ ಏರ್ಪಡಿಸಲಾಗುವುದು ಎಂಬ ಎಚ್ಚರಿಕೆಯನ್ನ ಮುಖಂಡರು ನೀಡಿದರು.
ಹಾ, ಹೇಳು.
ಎಲ್ಲಿ?
ಇಲ್ಲಿ ಮನ್ಯಾಗಿದ್ದೀನಿ.
ಮನ್ಯಾಗದಿ?
ಹಾ, ಹೇಳು.
ಇದು ಕಟಿಂಗ್ ದಾಡಿ ಮಾಡತ್ತು ಸಣ್ಣ ಪಾಲಿಗಿಲ್ಲ ಸಾಲಿದವ.
ಎಲ್ಲಿ?
ಸಾಲಿ ಹುಡುಗರು ಈ ಊರಾಗ
ಹಾ.
ಮಾಡತ್ತು ಮಾ ಕಟಿಂಗ್ ದಾಡಿ. ಅವ್ ಕಟಿಂಗ್ ಅಷ್ಟೇ ಸರ್ ಸಣ್ಣ ಸಾಲಿ ಹೋಲಿ ಟೆಂತ್.
ಯಾ ಹಾ.
ಅವು ಸರ್ಗಳು ಹೇಳ್ಯಾರ. ಅದಕ್ ಮತ್ತ ಕೆಲ ಹೇಳ್ತಿಲ್ಲ ಮಾಡ್ತೀನಿ ಕೇಳ್ತೀನಿ.
ಪರ್ಮಿಷನ್ ಇರೋ.
ಪರ್ಮಿಷನ್ ಇಲ್ಲ ಯಾರು ಮತ್ತ?
ಏನ್ ಮಾಡಿದ್ರೆ ಅನ್ಸುದು, ಏನು ಗೊತ್ತಿರೋದು.
ಮತ್ತೆ ಇಲ್ಲಿ ಮಾಡೋದು ಊರಾಗ.
ಇದು.
ಅಂದೆ.
ಆನಂದ ಹೋಗ್ಬೇಕಾಗ್ತದೆ.
ನೋಡು ಇಲ್ಲಿ ಮಾಡ್ತೇನೆ ನಾವು. ಆಯ್ತು ಅಣ್ಣು ಅವೇನ್ ಈಗ ಆಂಕ ಅಂದ್ರ ನಮ್ ಸಾಂಗತ್ತ ಹೋದ್ರೆ.
ಅದು ಕರೆಕ್ಟ್ ಅದ ಇದಲ್ಲತ್ತಿಲ್ಲ.
ಹಾ.
ನಂಬಲಕ್ಕೆ ಏನೂ ಇಲ್ಲ ಅದ್ರದ್ದು.
ಪರ್ಮಿಷನ್ ಏನ್ ನನ್ಗೆ ಗೊತ್ತಿಲ್ಲ, ಪರ್ಮಿಷನ್ ಎದ್ರದ್ದು ಏನು?
ಏನದು ನಂಗ ಗೊತ್ತಿಲ್ಲದು.
ಹಾ.
ಅದು ನಮ್ ಕಾಕಾದವ್ರು ಹೇಳಿದ್ರು, ಅದು ಮಾಡ್ಬೇಡ ಹಿಂಗ, ಯಾಕೆ ಆಗಲಕ್ಕಪ್ಪ ಅಂತ ಹೇಳಿ.
ನಿಮ್ ನಿಮ್ ಕಾಕ ಯಾರ?
ಅಪ್ಪೋ, ನೀ ಹಿಂಗ್ ಮಾಡಣ ಹ್ಯಾಂಗ ನನ್ನತ್ ಎಲ್ಲಾರು ಮಾಡ್ತೀರಿ ಕಟಿಂಗ್ ಅಂದ್ರೆ ನೀವ್ ಎಲ್ಲಾರು ಒಂದೆಲ್ಲ
ಎಲ್ಲರೂ ಒಂದೇ ಕರೆಕ್ಟ್ ಇಲ್ಲ ಗೊತ್ತಿಲ್ಲ.
ಕೆಲ್ಸ.
ನನ್ನ ಕೈಯಾಗಿನ ನಾವು ಮಾಡೋಕ್ ರೆಡಿ ತಯಾರಿದ್ದೇವು.
ಹಾ.
ಇದು ಏನದ ಯಾರಿಗ್ ಗೊತ್ತ ರೂಲ್ಸ. ಹ್ಮ್
ಹಾ.
ನೋಡ್ರಿ, ಕೇಳ್ಕೊತೀನಿ ತೋನ.
ಯಾಕೋತಿ ನೋಡ, ಆನ ಅಂದ್ರ ಮಾಡ್ತೀನಿ, ನೀನೇ ಮಾಡ್ತಿಲ್ಲ ಆನ ಅಂದ್ರೆ ಇಲ್ಲಿ ಹೇಳು.
ಹ್ಮ್ ಕೇಳ್ಕೊತೀನಿ. ಅಂದ್ರ ನಾನೇ ಮಾಡ್ತೀನಿ, ಇಲ್ಲ ತರ.
ನಡಕ್ ಆಗ್ತದ ಸಣ್ಣ ಸಾಲಿ ಬಿಟ್ಟಿ.
ಹ್ಮ್
ಅದಕ್ಕ ನಾನ್ ನಿಂಗ ಅಂದ ಮತ್ತೆ ಯಾ ನವನತ ಒಂದೊಂದ್ ಕೇಳಪ್ಪ ಏನಂತ ಅಂದ ಇವತ್ತು.
ಸರಿ ನೋಡ್ರಿ.
ಈ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಏನ್ ಆ ವ್ಯಕ್ತಿ ಆ, ಮೇಲ್ಜಾತಿಯವನು ಅಥವಾ ಆ ವ್ಯಕ್ತಿ ಏನೇ ಆಗಿರ್ಲಿ, ನಮ್ಮ ನಮ್ಮ ಸಮುದಾಯಕ್ಕೆ ಇಷ್ಟು ಕೀಳಾಗಿ ನೋಡ್ತಾ ಇದಾರೆ ಅಂದ್ರೆ ನಮ್ಮ ಸಮುದಾಯಕ್ಕೆ ನಮ್ಮ ಇರೋಂತ ಕೆಲವೊಂದು ಲೀಡರ್ಗಳಿಗೆ ನಾಚಿಕೆ ಆಗುವಂತ ಸಂಗತಿ ಇದು. ದಯವಿಟ್ಟು ನಾನ್ ಹೇಳ್ತಾ ಇದ್ದೀನಿ, ಈ ಇಷ್ಟು ಈ ಸ ಈ ವಿಷಯ ನಡೆದು ಇಷ್ಟು ದಿನಗಳಾದ್ರೂ ಕೂಡ ಅಲ್ಲಿ ಆ ತಾಲೂಕು ಸಂಬಂಧಪಟ್ಟಂತ ಶಾಸಕರು ಯಾರು ನಮ್ಮ ಆರ್ ಪಾಟೀಲ್ ಅವರು, ಪಾಟೀಲ್ ಸಾಬ್ರು ಆ ಸ್ಥಳಕ್ಕೆ ಹೋಗಿ ಇನ್ನೂವರೆಗೂ ವೆರಿಫಿಕೇಶನ್ ಮಾಡಿಲ್ಲ. ಅಲ್ಲಿ ಏನಾಗಿದೆ ಸಮುದಾಯಕ್ಕೆ? ಯಾಕೆ ಸ್ವಾಮಿ ನೀವು ಬರೀ ವೋಟಿಂಗ್ ಮಾತ್ರ ಬರ್ತೀರಾ ಆ ಗ್ರಾಮಕ್ಕೆ? ಯಾಕೆ ನಮ್ದ ನಮ್ ಸಮುದಾಯಕ್ಕೆ ಅನ್ಯಾಯ ಆದಾಗ ನಿಮ್ಗೆ ನೆನ್ಪೆ ನೆನಪೇ ಬರಲ್ವಾ ಅವ್ರು ಯಾರು? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಏನು ವಿಷಯ ಇವಾಗ ಎಫ್ ಐ ಆರ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆ ವ್ಯಕ್ತಿಗೆ ಬೇಲ್ ಆಗುತ್ತೆ ಅಂದ್ರೆ ನಮ್ಮ ಅಟ್ರಾಸಿಟಿ ಕೇಸಿಗೆ ಏನಿದೆ ಅದು ನಮಗ್ ಬೇಕು ಫಸ್ಟ್ ಆಫ್ ಆಲ್. ಹಾಗಾಗಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನೀವು ಪದೇ ಪದೇ ನಮ್ಮ ದಲಿತ ವರ್ಗದವರಿಗೆ, ನಮ್ಗ ಕೆಳ ಸಮುದಾಯದವರಿಗೆ ನಮ್ಮ ಹಿಂಗಂತ ಹೇಳಿ ಕೀಳು ಭಾವನೆಯಿಂದ ನೀವು ನೋಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ. ಇನ್ನೊಂದೇನ್ ಹೇಳಕ್ ಇಷ್ಟಪಡ್ತೀನಿ, ಈಗ ನಮ್ಮ ಸಮುದಾಯದವರಿಗೆ ನೋವಾಗಿದೆ, ಅನ್ಯಾಯ ಆಗಿದೆ ಅಂತ ಹೇಳಿ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಾಗ ನಮ್ಮದೇ ಆದಂತ ಸಮುದಾಯದವರು ನೀವು ನೀವು ನಮ್ ಜೊತೆ ನಿಂತ್ಕೊಂಡು ನಮ್ ಜೊತೆ ಹೋರಾಟಕ್ಕೆ ಬರ್ದೇ ಇದ್ರು ಪರವಾಗಿಲ್ಲ, ಹಿಂದೆ ನಿಂತ್ಕೊಂಡು ನಮ್ಗ ಸಹಾಯ ಮಾಡುವಂತ ಕೆಲಸಗಳು ಮಾಡಿ, ಅದನ್ ಬಿಟ್ಟು ನೀವು ಅವ್ರ ಜೊತೆ ಹೋಗಿ ಬಕೆಟ್ ಹಿಡ್ಕೊಂಡು ನಮ್ಗೆ ಅನ್ಯಾಯ ಮಾಡುವಂತ ಕೆಲಸಗಳು ನೀವು ಮಾಡ್ಬೇಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ದಿನನಿತ್ಯ ನೋಡ್ತಾನೆ ಬಂದಿದ್ದೀನಿ. ಯಾಕೆ ನಿಮ್ಗೆ ಜಾತಿ ಇದಿಲ್ವಾ? ನೀವು ನಿಮ್ಗೆ ಸ್ವಾಭಿಮಾನ ಅನ್ನೋದೇ ಇಲ್ವಾ ನಿಮ್ಗೆ? ಯಾಕೆ ಈ ತರ ಮಾಡ್ತೀರಾ? ಜಾತಿ ಅಭಿಮಾನ ಅಂತ ಬಂದಾಗ ನೀವು ರಾಜಕೀಯ ಮತ್ತೆ ನಿಮ್ಮ ಏನೇನು ಪರ್ಸನಲ್ ಇದೆ ಅದನ್ನೆಲ್ಲ ಸೈಡ್ಗಿಟ್ಟು ನಮ್ಮ ಸ್ವಾಭಿಮಾನಗೋಸ್ಕರ ನೀವು ಬಂದು ನಮ್ಮವ್ರ ಜೊತೆ ಕೈ ಜೋಡಿಸಿದ್ರೆ ನಾವು ಈ ದೇಶದಲ್ಲಿ ಈ ಜಾತಿ ನಿರ್ಮೂಲನೆ ನೂರಕ್ ನೂರ್ ಪರ್ಸೆಂಟ್ ನಾವು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು.
ಬಂಧುಗಳೇ, ಗುಲ್ಬರ್ಗ ಜಿಲ್ಲೆಯ ಆಳಂದ್ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಕಿಣ್ಣಿ ಸುಲ್ತಾನ್ ಗ್ರಾಮ ಪಂಚಾಯತಿಯಲ್ಲಿ ದಿನಾಂಕ ಇಪ್ಪತ್ತೇಳು ತಾರೀಕು ಜೂನ್ ತಿಂಗಳ ಆ ಶಾಲೆಯ ಮಕ್ಕಳು ಅಂದ್ರೆ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಮಕ್ಕಳು, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ಶಾಲೆಯಲ್ಲಿ ಗುರುಗಳು ಕಟಿಂಗ್ ಮಾಡ್ಕೊಂಡ್ ಬರ್ಬೇಕು, ನೀಟಾಗಿ ಬರ್ಬೇಕು ಅಂತ ಮಕ್ಕಳಿಗೆ ಒಂದು ಆ ಹೇಳಿದಾಗ ಆ ಮಕ್ಕಳು ಪಾಲಕರ ಜೊತೆಗೆ ಅಲ್ಲಿರ್ತಕ್ಕಂಥ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಚೌರಿಕ್ ಸಮಾಜ ಅಥವಾ ಒಂದು ಸವಿತಾ ಸಮಾಜದ ಅಂಗಡಿಗಳಿಗೆ ಹೋಗಿ ಕಟಿಂಗ್ ಮಾಡಂತ ಹೇಳಿದಾಗ ಅಲ್ಲಿ ಅವರು ಕಟಿಂಗ್ ಮಾಡಲ್ಲ ಅಂತ ಹೇಳ್ತಾರೆ. ಕಟಿಂಗ್ ಮಾಡಲ್ಲ ಅಂತ ಅಂದಾಗ ಇವರು ಪ್ರಶ್ನೆ ಮಾಡ್ತಾರೆ, ಯಾಕೆ ಸರ್ ಯಾಕೆ ಮಾಡಂಗಿಲ್ಲ, ನಾವು ದುಡ್ಡು ಕೊಡ್ತೀವಿ, ನಮಗೂ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಇವ್ರು ಆಡ್ತಾರ.
ನಾವು ನಿಮಗೆ ಮಾಡಲ್ಲ ಅಂತ ಹೇಳ್ತಾರೆ ಅವರು. ಸೊ ಹೀಗಾಗಿ ಇದು ನಿಮಗೆ ಮಾಡಲ್ಲ ಅಂತಕ್ಕಂಥ ಒಂದು ಮಾತು ಏನಿದೆಲ್ಲ, ಇವತ್ತ ಸ್ವತಂತ್ರ ಸಿಕ್ಕಿ ನಮಗೆ ಎಪ್ಪತ್ತೈದು ವರ್ಷಗಳಕ್ಕಿಂತ ಹೆಚ್ಚಿನ ಕಾಲ ಆಯಿತು ಈಗ ನಾವು ಕಳೆದಿ ಈ ಭಾರತ ದೇಶದಾಗ. ಭಾರತ ದೇಶದಲ್ಲಿ ಬಾಬಾ ಸಾಹೇಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಜಗತ್ತಿನಲ್ಲೇ ಬಹಳ ಒಂದು ತುಂಬಾ ಅದ್ಭುತವಾದಂಥ, ತುಂಬಾ ಶ್ರೇಷ್ಠವಾದಂಥ ಎಲ್ಲರ ಒಂದು ಏಳಿಗೆಗೋಸ್ಕರ ಒಂದು ಸಂವಿಧಾನದಲ್ಲಿ ಎಲ್ಲ ಹಕ್ಕುಗಳನ್ನ ಒಂದು ಎಲ್ಲರಿಗೆ ಒಂದು ಆ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಇವತ್ತ ಸಂವಿಧಾನ ಇವತ್ತ ಈ ಭಾರತ ದೇಶದಲ್ಲಿ ಇಷ್ಟು ವರ್ಷಗಳ ಕಾಲ ಕಳೆದರು ಇವತ್ತು ಮನುವಾದಿ ಅಂತಕ್ಕಂಥ ಸರ್ಕಾರಗಳು, ಇವತ್ತು ಅದು ಬಿ ಜೆ ಪಿನೇ ಆಗಿರ್ಬೋದು, ಇವತ್ತು ಕಾಂಗ್ರೆಸ್ ಆಗಿರ್ಬೋದು, ಇಷ್ಟು ವರ್ಷ ಕಾಲ ಅವರು ಒಂದು ಆಳ್ತಕ್ಕಂಥ ವಿಚಾರದಲ್ಲಿ ಇವತ್ತು ಆ ಸಂವಿಧಾನದಲ್ಲಿರ್ತಕ್ಕಂಥ ಒಂದು ಯಾವುದೇ ಅಂಶಗಳನ್ನ ಇವತ್ತದು ಯಥಾವತ್ತವಾಗಿ ಜಾರಿ ಮಾಡಲು ಇವತ್ತು ಪ್ರಸ್ತುತ ದಿನಗಳಲ್ಲಿ ಇವತ್ತಿನ ದಿನನೂ ಕೂಡ ಆಳಂದ್ ತಾಲೂಕದಲ್ಲಿ ಕಿಣ್ಣಿ ಸುಲ್ತಾನ್ ಇವತ್ತು ಒಂದು ಬೆಳಕಿಗೆ ಬಂದದ. ಇದರಿಂದ ಕಿಣ್ಣಿ ಸುಲ್ತಾನ ಜೊತೆಗೆ ಅಲ್ಲೇ ಖಜುರ್ಗಿ ಗ್ರಾಮದಲ್ಲಿದೆ, ಅಲ್ಲೇ ಒಂದು ನಿಂಬಳ ಗ್ರಾಮದಲ್ಲಿದೆ, ಇನ್ನು ಬೇರೆ ಬೇರೆ ಇನ್ನ ಗುಲ್ಬರ್ಗ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದ ಒಂದು ಎಲ್ಲಾ ಒಂದು ಜಿಲ್ಲೆಗಳಲ್ಲಿ ಅನೇಕ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಆಚರಣೆ ಆಗ್ತಕ್ಕಂಥದ್ದು, ದಲಿತರ ಮೇಲೆ ದೌರ್ಜನ್ಯ ನಡೀತಕ್ಕಂಥದ್ದು, ದಲಿತ ಹೆಣ್ಮಕ್ಳ ಮೇಲೆ ಒಂದು ಅತ್ಯಾಚಾರ ಮತ್ತು ಒಂದು ಆ ಗ್ಯಾಂಗ್ ರೇಪ್ಗಳು ಆಗ್ತಕ್ಕಂಥದ್ದು, ಇಷ್ಟೆಲ್ಲ ನಡೆದ್ರು ಕೂಡ ಇವತ್ತ ಯಾವುದೇ ಒಂದು ಸರ್ಕಾರದವರು ಇವತ್ತ ಜಿಲ್ಲಾಡಳಿತ ಆಗಿರ್ಬೋದು, ಇವತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ಇವತ್ತ ಆ ಟೋಟಲ್ ಆಗಿ ಕಣ್ಣು ಮುಚ್ಕೊಂಡು ಕೈ ತೊಳ್ಕೊಂಡು.